ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಜೂನ್ 17 ಭಾನುವಾರದಂದು ಮಹಾಬಲಾದ್ರಿ ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ಸದಸ್ಯರ ಚುನಾವಣೆ ನಡೆಯಲಿದೆ. ಚುನಾವಣೆಯಲ್ಲಿ ಲಕ್ಷ್ಮಿ ಸ್ಪರ್ಧಿಸುತ್ತಿದ್ದು ಅವರ ಕ್ರಮ ಸಂಖ್ಯೆ 8 ದೀಪಾಲೆ ಕಂಬದ ಚಿಹ್ನೆ ಗುರುತು ಹಾಗೂ ಆರ್ ಸತ್ಯನಾರಾಯಣ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು ಅವರ ಕ್ರಮ ಸಂಖ್ಯೆ 13 ಕೊಳಲಿನ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡುವಂತೆ ಕೇಳಿಕೊಳ್ಳುತ್ತೇನೆ. ಭಾನುವಾರ ಚಾಮುಂಡಿ ಬೆಟ್ಟದಲ್ಲಿ ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ ಚುನಾವಣೆ ನಡೆಯಲಿದ್ದು ಮತದಾರರು ಸಂಘದ ಗುರುತಿನ ಚೀಟಿ ತೋರಿಸಿ ಮತದಾನ ಮಾಡುವಂತೆ ಮನವಿ ಮಾಡಿದರು.
ನಮಸ್ತೆ, ನನ್ನ ಹೆಸರು ಆರ್ ಸತ್ಯನಾರಾಯಣ ಅಂದ್ಬಿಟ್ಟು, Mysore ನಾಯಕ ಪತ್ರಿಕೆ ಸಂಪಾದಕ. ನಾನು ಮಹಾಬಲಾದ್ರಿ ಕೋಆಪರೇಟಿವ್ ಸೊಸೈಟಿ ಇದು ಸಹಕಾರ ಸಂಘದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದೀನಿ. ನನ್ನ ಕ್ರಮ ಸಂಖ್ಯೆ 13. ನನ್ನ ಸಿಂಬಲ್ಲು ಕೊಳಲು ಗುರುತು. ಮತದಾರರಲ್ಲಿ ವಿನಂತಿ, ಈಗ ಮತದಾರರು ಬರುವಾಗ ಮತದಾನ ಮಾಡುವಾಗ ನಿಮ್ಮ ಓಟ ಇದು ಅಕೌಂಟ್ನ ಇದಿರ್ತದಲ್ಲ, ಅದನ್ನು ತರಬೇಕು. ಪಾಸ್ಬುಕ್ ID card ಇದೆ, ಅದನ್ನು ಸಂಘದಲ್ಲಿ ಕೊಟ್ಟಿರ್ತೀವಿ. ಅದನ್ನು ನೀಡಿ ಮತದಾರರು ನಮಗೆ ಹಾಗೂ ನನ್ನ ಲಕ್ಷ್ಮೀ ಆಧಾರ ಅವರಿಗೆ ದೀಪಾಲೆ ಕಂಬ ಗುರುತು, ಅದಕ್ಕೆ ನೀವು ಮತ ನೀಡಿ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಕೆ,
ಅದು 16ನೇ ತಾರೀಕು 15ನೇ ತಾರೀಕು ಬೆಳಗ್ಗೆ 9ರಿಂದ ಸಾಯಂಕಾಲ 4 ಗಂಟೆ ತನಕ ಇರುತ್ತದೆ.
ಎಲ್ಲಿ ಇರುತ್ತೆ?
ಚಾಮುಂಡಿ ಬೆಟ್ಟ, ಮಹಾಬಲಾದ್ರಿ ಕೋಆಪರೇಟಿವ್ ಸೊಸೈಟಿ, ಚಾಮುಂಡಿ ಬೆಟ್ಟ, ಮೈಸೂರು.
ಎಷ್ಟು ಜನ ಸದಸ್ಯರಿದ್ದಾರೆ ಸರ್ ಅಲ್ಲಿ?
ಅದರಲ್ಲಿ 14 ಜನ ಸದಸ್ಯರಿದ್ದಾರೆ.
ಎಷ್ಟು ಜನ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ?
11 ಜನ ಬೇಕಾಗಿರೋದು, 14 ಜನ ಸ್ಪರ್ಧಿಗಳಿದ್ದಾರೆ ಅಲ್ಲಿ.
ಓಕೆ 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 ಪೈಪೋಟಿ ಹೇಗಿದೆ ಸರ್? ಇದೇ ಫಸ್ಟ್ ಟೈಮಾ ಏನು ನೀವು ನಿಂತಿರೋ?
ನಮ್ಮದು ಇದೇ ಮೊದಲ ಬಾರಿ ಚುನಾವಣೆಯನ್ನು ಸ್ಪರ್ಧಿಸ್ತಾ ಇರೋದು ನಾನು.
ಎಷ್ಟು ವರ್ಷದಿಂದ ಇದೆ ಸಂಘಟನೆ?
ಅದು ಸಹಕಾರ ಸೊಸೈಟಿ ಸುಮಾರು 30-35 ವರ್ಷದಿಂದ ಇದೆ ಅದು.
ಓಕೆ ಓಕೆ ಏನು ಗೆದ್ದ ಮೇಲೆ ಈಗ ಸ್ಪರ್ಧೆ ಆಗಿದ್ದೀರಾ, ಗೆದ್ದ ಮೇಲೆ ಏನೇನು ಅಭಿವೃದ್ಧಿ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಅದರಲ್ಲಿ ಈಗ ಸರ್ಕಾರದ ಅನುದಾನಗಳು ತರ್ಬೋದು. ಮಾಮೂಲಿ ಕೋಆಪರೇಟಿವ್ ಸಹಕಾರ ಮೈಸೂರಲ್ಲಿ ಯಾವ ಥರ ಬ್ಯಾಂಕುಗಳ ಸಹಕಾರ ನಿಯಮಿತಗಳಿದೆ, ಅದನ್ನು ಮುಂದುವರಿಸ್ಕೊಂಡು ಹೆಚ್ಚು ಹೂಡಿಕೆ ಮಾಡಬೇಕು ಅಂತ ನಮ್ಮಲ್ಲಿ ವಿಶ್ವಾಸ ಇದೆ. ಅದನ್ನು ಚಾಮುಂಡಿ ಬೆಟ್ಟದ ಜನತೆಗಳಿಗೆ, ಅಲ್ಲಿ ಸದಸ್ಯರಿದ್ದಾರಲ್ಲ ಅವರಿಗೆ ಅನುಕೂಲವಂತ ಆಗುವಂಥ ಸ್ಥಿತಿ ಮಾಡಬೇಕು ಅಂತ ನನ್ನಲ್ಲಿ ಅಭಿಪ್ರಾಯ, ಅಭಿಲಾಷೆ ಇದೆ.
ಓಕೆ, ಏಜ್ ಲಿಮಿಟ್ ಏನು ಇಲ್ವಾ ಸಂಘಕ್ಕೆ ಸೇರ್ಪಡೆ ಆಗೋಕ್ಕೆ ಅಂತ?
ಅದು ಗ್ರಾಮದವರಲ್ಲಿ ಸೀಮಿತ, 18 ವರ್ಷದ ಮೇಲ್ಗಡೆ ಸೀಮಿತ. ಅಲ್ಲಿ ಗ್ರಾಮವಾಸಿಗಳಿಗೆ ಒಂದು ಆದ್ಯತೆ ಇದೆ.
ಎಷ್ಟು ವರ್ಷ ಆದ ನಂತರ ಓಟ್ ಹಾಕೋ ಇದಿರುತ್ತೆ ಸರ್?
ಮಾಮೂಲಿ 18 ವರ್ಷ ಆದಮೇಲೆ ಓಟ್ ಹಾಕೋಂಥ ಪವರ್ ಇರುತ್ತೆ. ಅಲ್ಲಿ ಮೆಂಬರ್ದಾರಾಗಿರೋರ್ಗೆ ಮಾತ್ರ ಸೀಮಿತ ಮೇಡಮ್ ಅಲ್ಲಿ.
Okay okay.
Nandini, Bharat news TV, Mysuru.